ಅದೆಷ್ಟೋ ರಾಸಾಯನಿಕ ಗೊಬ್ಬರಗಳನ್ನ ಬಳಕೆ ಮಾಡ್ಬಿಟ್ವಿ, ಆದ್ರೆ ನಾವು ಅಂದುಕೊಂಡಂತಹ ಇಳುವರಿ ನಮ್ ಕೈ ಸಿಗ್ತಾ ಇಲ್ಲ. ರಾಸಾಯನಿಕ ಗೊಬ್ಬರಗಳನ್ನ ಹಾಕಿದ್ರೆ ಏನ್ ಪ್ರಯೋಜನ? ನಿಮ್ಮ ಕೃಷಿ ಭೂಮಿ ಏನ್ ಬೇಡ್ತಾ ಇದೆ ಅದನ್ನ ನೀವು ಕೊಡ್ಬೇಕಲ್ವಾ? ನೈಸರ್ಗಿಕ ವಿಧಾನ, 1 ರೂಪಾಯಿ ಖರ್ಚು ಇಲ್ಲದೆ ನೀವು ನಿಮ್ಮ ಕೃಷಿ ಭೂಮಿಗೆ ಈ ಮರ ಸುಟ್ಟಿರುವಂತಹ, ಕಟ್ಟಿಗೆ ಸುಟ್ಟಿರುವಂತಹ, ಒಲೆಯಲ್ಲಿರುವಂತಹ ಆ ಬೂದಿನ ತೆಗೆದುಕೊಂಡು ಹೋಗಿ ನಿಮ್ಮ ಕೃಷಿ ಭೂಮಿಗೆ ಹೋಗಿ ಸುರಿದು ಬಿಟ್ರೆ ನೀವು ಅಂದುಕೊಂಡಂತಹ ಇಳುವರಿ ಸಿಕ್ಕೇ ಸಿಗುತ್ತೆ. ಸೊ ಹಾಗಾದ್ರೆ ಬೂದಿ ಒಳಗಡೆ ಏನೆಲ್ಲ ಇದೆ, ಯಾವ ಪೋಷಕಾಂಶಗಳು ಸಿಗುತ್ತೆ, ಯಾಕಾಗಿ ಇಳುವರಿ ಹೆಚ್ಚಾಗತ್ತೆ ನೋಡಿ. ಈ ಬೂದಿ ಒಳಗಡೆ ಹೇರಳವಾಗಿ calcium, ಪೊಟ್ಯಾಷಿಯಂ ಸಿಗುತ್ತೆ. ಈ ಪೊಟ್ಯಾಶ್ನ ನಾವ್ ಯಾವಾಗ ಯೂಸ್ ಮಾಡ್ತೀವಿ ಹೇಳಿ? ಈ ಬೆಳೆಗಳು ಹೂವು, ಕಾಯಿ, ಹಣ್ಣು ಕಚ್ಚುವಂತ ಸಮಯದಲ್ಲಿ ನಾವು ಪೊಟ್ಯಾಷಿಯಂನ ಹಾಕ್ತಿವಿ. ಸೊ ಈ ಬೂದಿಯಲ್ಲಿ ಫ್ರೀ ಆಗಿ ನಮ್ಗೆ ಪೊಟ್ಯಾಷಿಯಂ ಸಿಗ್ತಾ ಇದೆ ಅಂತಂತಂದ್ರೆ ನಾವ್ ಯಾಕೆ ಬೂದಿನ ಬಳಕೆ ಮಾಡಬಾರ್ದು? ಯಾಕೆ ದುಡ್ಡು ಸುರಿದು ನಾವು ಹೊರಗಡೆ ರಾಸಾಯನಿಕ ಗೊಬ್ಬರದ ಮೂಲಕ ಪೊಟ್ಯಾಷಿಯಂ ಹಾಕ್ತಾ ಇದೀವಿ? ಅಷ್ಟೇ ಅಲ್ಲದೆ ಫಾಸ್ಫೇಟ್, ತಾಮ್ರ, ಕಬ್ಬಿಣ, ಮೆಗ್ನೀಷಿಯಂ ಇದೆಲ್ಲವನ್ನು ಕೂಡ ಬೆಳೆಗಳಿಗೆ ಕೊಡೋ ಪ್ರಯತ್ನ ಈ ಬೂದಿ ಮಾಡುತ್ತೆ. ಇನ್ನು ಈ ಬೂದಿಯಲ್ಲಿ pH ಎಷ್ಟಿರುತ್ತೆ ಅಂತ ಕೇಳಿದ್ರೆ 7 ಪ್ರಮಾಣದಲ್ಲಿ ಇರುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಕೃಷಿ ಭೂಮಿಯನ್ನ ಫಲವತ್ತುಗೊಳಿಸ್ಕೊಡುತ್ತೆ. ಯಾರ ಕೃಷಿ ಮಣ್ಣಿನಲ್ಲಿ pH level ಕಡಿಮೆ ಇರುತ್ತೆ ನೋಡ್ರಿ, ರಸಸಾರ ಕಡಿಮೆ ಇರುತ್ತಲ್ಲ, ಅವರು ಮಾತ್ರ ಈ ಬೂದಿಯನ್ನ ಬಳಕೆ ಮಾಡ್ಕೊಳ್ಬೇಕು. ಯಾರ ಮಣ್ಣಿನಲ್ಲಿ 7ಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿಯೇ ಈ ರಸಸಾರ ಇತ್ತು ಅನ್ಕೊಳ್ಳಿ, ಅವರು ಯಾವುದೇ ಕಾರಣಕ್ಕೂ ಬೂದಿಯನ್ನ ಬಳಕೆ ಮಾಡಬಾರ್ದು. ಸೊ ಹಾಗಾಗಿ ಮಣ್ಣು ಪರೀಕ್ಷೆ ಮಾಡಿದ ನಂತರ ನಿಮ್ಮ ಮಣ್ಣಿನಲ್ಲಿರುವಂತಹ ರಸಸಾರದ ಅನುಗುಣವಾಗಿಯೇ ನೀವು ಈ ಬೂದಿಯನ್ನ ಬಳಕೆ ಮಾಡುವುದು ಉತ್ತಮ. ಇನ್ನು ಯಾವೆಲ್ಲ ಬೆಳೆಗಳಿಗೆ ಈ ಬೂದಿಯನ್ನ ಬಳಕೆ ಮಾಡಬಹುದು ನೋಡೋಣ. ಈರುಳ್ಳಿ, ಬೆಳ್ಳುಳ್ಳಿ, ಪಾಲಕ್, ಬೀನ್ಸ್, ಮಾವು, ಜೋಳ, ತರಕಾರಿ ಬೆಳೆಗಳಿಗೆ ನೀವು ಬೂದಿಯನ್ನ ಬಳಕೆ ಮಾಡಬಹುದು. ಜೋಳ, ಮೆಣಸು, ಬಿಳಿ ಬದನೆ, ಹಾಗೆ ಆಲೂಗಡ್ಡೆ, ಇನ್ನು ಗುಲಾಬಿ ಈ ಬೆಳೆಗಳಿಗೆ ನೀವು ಯಾವುದೇ ಕಾರಣಕ್ಕೂ ಬೂದಿಯನ್ನ ಬಳಕೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಈ ಬೆಳೆಗಳು ಆಮ್ಲೀಯ ಮಣ್ಣಿನಲ್ಲಿ, ಕ್ಷಾರೀಯ ಮಣ್ಣಿನಲ್ಲಿ ಬೆಳೆಯಲಿಕ್ಕೆ ಇಚ್ಛಿಸುತ್ತೆ. ಸೊ ಇಂತಹ ಮಣ್ಣಿನಲ್ಲಿ ನೀವು ಹೋಗಿ ಬೂದಿ ಹಾಕ್ಬಿಟ್ರೆ pH level ಹೆಚ್ಚಾಗ್ಬಿಡುತ್ತೆ. ಸೊ ಆಗ ಈ ಬೆಳೆಗಳಿಂದ ನೀವು ಅಂದುಕೊಂಡಂತ ಇಳುವರಿಯನ್ನ ಪಡಿಲಿಕ್ಕೆ ಆಗುದಿಲ್ಲ. ರೈತ ಬಾಂಧವರೇ, ಮೊದ್ಲೆಲ್ಲ ಮನೆಗೊಂದು ಸೌದೆ ಒಲೆ ಅಂತ ಇದ್ದೇ ಇರ್ತಿತ್ತು. ಮನೆಯಲ್ಲಿ ನಮ್ಗೆ ಫ್ರೀ ಆಗಿಯೇ ಈ ಬೂದಿ ಸಿಗ್ತಾ ಇತ್ತು. ಈ ಬೂದಿಯಿಂದ ನಾವು ಕೃಷಿ ಭೂಮಿಗೆ ಬೂದಿನ ಬಳಕೆ ಮಾಡಿ ಹೆಚ್ಚಿನ ಇಳುವರಿಯನ್ನ ಪಡಿತಾ ಇದ್ವಿ. ಆದ್ರೆ ಇವತ್ತು ಪ್ರತಿ ಮನೆಯಲ್ಲೂ, ಗ್ರಾಮದಲ್ಲೂ ಸಹಿತ ಇವತ್ತು ಈ ಗ್ಯಾಸ್ಗಳು ಲಗ್ಗೆ ಇಟ್ಟಿವೆ. ಸೊ ಹೀಗಾಗಿ ಬೂದಿ ಸಿಗ್ತಾ ಇಲ್ಲ. ಹೀಗಾಗಿ ನೀವು ಬೂದಿನ ಬಳಕೆ ಮಾಡ್ಲೇಬೇಕು. ನೈಸರ್ಗಿಕ ವಿಧಾನ ಪದ್ಧತಿಯಲ್ಲಿ ನೀವು ಕೃಷಿ ಮಾಡಬೇಕು, ಈ ಬೂದಿಯಿಂದ ಉಪಯೋಗ ಪಡಿಬೇಕು ಅಂತಂದ್ರೆ ನಿಮ್ಮ ತೋಟದಲ್ಲಿ ನೀವು ತ್ಯಾಜ್ಯಗಳನ್ನ ಸುಟ್ಟು ಬಿಸಾಕ್ತಾ ಇರ್ತೀರಲ್ಲ, ಸೊ ಆ ಸಂದರ್ಭದಲ್ಲಿ ಆ ತ್ಯಾಜ್ಯದಿಂದ ದೊರೆಯುವಂತಹ, ನೀವು ಸುಟ್ಟಂತಹ ಆ ಕಟ್ಟಿಗೆಯಿಂದ ಬರುವಂತಹ ಬೂದಿಯನ್ನ ಬಳಕೆ ಮಾಡಿ ನೀವು ಕೃಷಿ ಮಾಡಿದ್ರೆ ನೀವು ಅಂದುಕೊಂಡಂತ ಇಳುವರಿ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.